Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರ್ ಆಗಿದ್ದೀನಿ. ಸೊ ಪ್ರೀವಿಯಸ್ ವ್ಲಾಗ್ ನಮ್ಮ ಪಾಪುನ ಫೇಸ್ ರಿವೀಲ್ ಮಾಡಿದ್ದೆ. ಎಲ್ಲರೂ ತುಂಬ ಚೆನ್ನಾಗಿ ವಿಶ್ ಮಾಡಿದರೆ, ಎಲ್ಲರೂ ಮೋಸ್ಟ್ ಆಫ್ ಎಲ್ಲರೂ ನನ್ನ ಥರ ಇದೆ ಅಂತ ಕಮೆಂಟ್ ಮಾಡಿದ್ರಿ. ಸೊ ಪಾಪು ನನ್ನ ಥರನೇ ಇದ್ದಾನೆ ಅಂತ ತುಂಬ ಜನ ಹೇಳ್ತಾರೆ. ಮೇ ಬಿ ಹೌದು, ನನ್ನ ಚೈಲ್ಡ್ಹುಡ್ ಫೋಟೋ ನೋಡಿದ್ರೆ ನಾನು ಹೇಳ್ದಂಗೆ ನನ್ನ ಥರ ಅನಿಸುತ್ತೆ. ಬಟ್ ಹೇರ್ಸ್ ಅವೆಲ್ಲ ಸ್ವಲ್ಪ ನಿವಿ ಥರ ಇದೆ. ಸೊ ಯಾರ ಥರ ಇದ್ರೂ ಖುಷಿನೇ. ಇವತ್ತಿನ ವ್ಲಾಗ್ ಒಂಥರ ಎಲ್ಲ ನಮ್ಮ ಪುಟಾಣಿ ವ್ಲಾಗೇ ಆಗಿದೆ. ಸೊ ಇವತ್ತಿನ ವ್ಲಾಗ್ ಫುಲ್ಲು ನಮ್ಮ ಪುಟಾಣಿದೆ ನಾನು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಸೊ ಮೊದಲಿಗೆ ನೀವು ನೋಡ್ತಿರ್ಬೋದು, ಇದು ನಮ್ಮೂರಲ್ಲಿ ಗಣಪತಿ ಕೂರಿಸ್ತಾರಲ್ಲ, ಸೊ ಒಂದೊಂದು ಫ್ಯಾಮಿಲಿ ಒಂದೊಂದು ದಿನ ಪೂಜೆ ಅಂತ ಇರುತ್ತೆ. ಅವತ್ತು ನಮ್ಮ ಫ್ಯಾಮಿಲಿ ಪೂಜೆ ಇತ್ತು. ಅವತ್ತಿನ ದಿನವೇ ಇವರು ex-MLA Suresh ಅಂತ ಅಂದ್ಬಿಟ್ಟು, ಸೊ ಇವರು ಬಂದಿದ್ದರು. ಒಂಥರ ಕೋ ಇನ್ಸಿಡೆಂಟ್ ಆಯಿತು. ಇವ್ರದ್ದು ಇತ್ತು ಪೂಜೆ, ಬಟ್ ಬೇರೆ ದಿನ ಇತ್ತು. ಇವ್ರದ್ದು ಬ್ಯುಸಿ ಇರ್ತಾರಲ್ಲ ಪೊಲಿಟಿಷಿಯನ್ ಗೊತ್ತಲ್ಲ, ಹಾಗಾಗಿ ಇವತ್ತು ನಮ್ಮದು ಪೂಜೆ ದಿನವೇ ಇವರು ವಿಸಿಟ್ ಮಾಡಿದ್ರು. ಆ್ಯಂಡ್ ಇನ್ನೊಂದು ಖುಷಿ ಏನು ಅಂದರೆ, ನಮ್ಮ ಪುಟಾಣಿನ ಗಣಪತಿ ಮೇಲೆ ಕೂರಿಸ್ಬಿಟ್ಟು ವಿಡಿಯೋ ಮಾಡಿದ್ರು. ಆಯ್ತು, ಬಾ ಬಾ. ಆಯ್ತು, ಲೈಟ್ ಬರ್ತಾ ಇತ್ತಲ್ಲ. ಆ್ಯಂಡ್ ಫ್ರೆಂಡ್ಸ್, ನಾನು ಪ್ರೀವಿಯಸ್ ವ್ಲಾಗಲ್ಲೂ ಹೇಳಿದ್ದೆ, ಅಂದರೆ ಈ ನಮ್ಮ ಹಳ್ಳಿ ಸೈಡ್ ಏನಿದೆ ಅಂದರೆ, ಈ ಪಾಪುಗಳನ್ನೆಲ್ಲ ನಾವು ಮೇನ್ ಗರ್ಭಗುಡಿಗೆ ಒಳಗೇ ಕರ್ಕೊಂಡು ಹೋಗಿ ದೇವ್ರನ್ನ ಮುಟ್ಟಿಸ್ತಾರೆ. ಹಾಗೆ ಇಲ್ಲೂ ಅಷ್ಟೇ ಗಣಪತಿ ಹತ್ರನೇ ಹೋಗಿ ಪಾಪುನ ಕೂರಿಸಿ ಏನೋ ಒಂಥರ ಬ್ಲೆಸ್ಡ್ ಅನಿಸುತ್ತೆ. ಸಿಟಿ ಸೈಡೆಲ್ಲ ಈ ಥರ ಮಾಡಲ್ಲ, ಯಾಕಂದರೆ ತುಂಬ ಕ್ರೌಡ್ ಇರೋದ್ರಿಂದ ಒಬ್ಬರು ಇಬ್ಬರು ಮಕ್ಕಳುಗಳನ್ನೆಲ್ಲ ಹಂಗೆ ಮುಟ್ಸೋಕ್ಕಾಗಲ್ವಲ್ಲ, ಹಾಗಾಗಿ ಸಿಟಿ ಕಡೆ ಈ ಥರ ಮಾಡಲ್ಲ. ಬಟ್ ನಮ್ಮ ಹಳ್ಳಿ ಕಡೆ ಇದೊಂದು ಅಡ್ವಾಂಟೇಜಸ್ ಇದೆ. ಆ್ಯಂಡ್ ಗಣಪತಿ ಕೂರಿಸಿದಾಗ ಒಂದು ನೇಮ್ ಇರುತ್ತಲ್ಲ, ಹಾಗೆ ಈ ಗಣಪತಿ ಹೆಸರು ಆರೋಗ್ಯ ದೈವ ಗಣಪತಿ ಅಂತ ಅಂದ್ಬಿಟ್ಟು ಪ್ರತಿ ವರ್ಷವೂ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಗಣಪತಿ ವಿಸರ್ಜನೆ ಮಾಡ್ತಾರೆ. ಲಾಸ್ಟ್ ಇಯರ್ ನಾನು ಮಿಸ್ ಮಾಡಿಕೊಂಡೆ, ಬಟ್ ಈ ಇಯರು ಬಿಡ್ತಾ ಇದ್ದಾರೆ. ನಾನು ಅದ್ರದ್ದು ವ್ಲಾಗ್ ಮಾಡಿ ತೋರಿಸ್ತೀನಿ ಎಷ್ಟು ಗ್ರ್ಯಾಂಡ್ ಇರುತ್ತೆ ಅಂತ ಅಂದ್ಬಿಟ್ಟು.
ಕುಂಭೋರಾಜ್ಞಾಯ ಪ್ರವರ್ತಮಾನಸ್ಯ ಆದಿಬ್ರಹ್ಮಣ ದಿವ್ಯಪರಾರ್ಧ ಶ್ವೇತಾಪರ್ವಕಲ್ಪ ವೈವಸ್ವತಮನ್ವಂತರ ಕಲಿಯುಗ ಪಾದ ಜಂಬೂದ್ವೀಪ ಭರತವರ್ಷ ಭರತಖಂಡ ಮೇರೋ ದಕ್ಷಿಣ ದಿಗ್ಭಾಗ
ಸೊ ಫ್ರೆಂಡ್ಸ್, ತುಂಬ ಜನ ನನಗೆ ಪಾಪುಗೆ ಯಾವ ಡೈಪರ್ ಯೂಸ್ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ರಿ. ಅದಕ್ಕೋಸ್ಕರ ನಾನು ಲೈವ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಯೂಸ್ ಮಾಡ್ತಿರೋದು Luvlap ಅವರ ಸುಪ್ರೀಂ ಪ್ಯಾಂಟ್ಸ್. ಈ ಡೈಪರ್ ನಮಗೆ 360 ಡಿಗ್ರಿ ಆ್ಯಂಗಲ್ ಕೇರ್ ಕೊಡುತ್ತೆ. ಆ್ಯಂಡ್ ಇದ್ರ absorbency 5 layer super light core ಇರೋದ್ರಿಂದ ಅಪ್ ಟು 12 ಅವರ್ಸ್ ಪ್ರೊಟೆಕ್ಷನ್ ಕೊಡುತ್ತೆ. ಈ ಡೈಪರಲ್ಲಿ 10 ಮಿಲಿಯನ್ ಪೋರ್ಸ್ ಇದೆ, ಹಾಗಾಗಿ ಸುಪೀರಿಯರ್ ಬ್ರೀತಾಬಿಲಿಟಿ ಇದೆ. ಹಾಗೆ ಇದು ಲಾಂಗ್ ಲಾಸ್ಟಿಂಗ್ ಡ್ರೈನೆಸ್ ಕೊಡುತ್ತೆ. ಆ್ಯಂಡ್ ಇದು ರ್ಯಾಶ್ ಪ್ರಿವೆನ್ಷನ್ ಆಗಿದೆ. ಇದರಲ್ಲಿ ಅಲೋವೆರಾ ಲೋಷನ್ಸ್ ಇದೆ. ಸೊ ಪಾಪುಗೆ ಇದು ಸುಪೀರಿಯರ್ ಕಂಫರ್ಟ್ ಕೊಡುತ್ತೆ. ಇದರಲ್ಲಿ ಟಾಪ್ ಆ್ಯಂಡ್ ಬ್ಯಾಕ್ ಶೀಟ್ ಏನಿದೆ ಅದು ಕಾಟನ್ ಲೇಯರಿಂದ ಆಗಿದೆ. ಜಸ್ಟ್ ನೀವು ಟಚ್ ಮಾಡಿದ್ರೇ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಇದೆ ಅಂತ. ಆ್ಯಂಡ್ ನೀವು ನೋಡ್ತಿರೋ ಆ ಒಂದು ಯೆಲ್ಲೋ ಲೈನ್ ಏನಿದೆ ಅದು ಡ್ರೈ ಇದ್ದಾಗ ಯೆಲ್ಲೋ ಇರುತ್ತೆ, ವೆಟ್ ಆಗಿದ ತಕ್ಷಣನೇ ಅದು ಬ್ಲೂ ಕಲರ್ಗೆ ಟರ್ನ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಇನ್ಸೈಡ್ ಬಬಲ್ ರೀತಿಯಾಗಿ ಕೊಟ್ಟಿರೋದ್ರಿಂದ ಯಾವುದೇ ಥರ ಲೀಕೇಜ್ ಆಗಲ್ಲ, ಕ್ವಿಕ್ ಅಬ್ಸರ್ವ್ ಆಗುತ್ತೆ. ಆ್ಯಂಡ್ ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಅಂತ ನಾನು ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ಇವಾಗ ನಾನು ಒಂದು ಬ್ಲೂ ಕಲರ್ ವಾಟರ್ನ ಒಂದು ಹಾಫ್ ಗ್ಲಾಸ್ ಅಷ್ಟು ನೀರನ್ನ ನಾನು ಈ ಒಂದು ಡೈಪರ್ ಮೇಲೆ ಹಾಕ್ತಾ ಇದ್ದೀನಿ. ಇದು ಎಷ್ಟು ಕ್ವಿಕ್ಕಾಗಿ ಅಬ್ಸರ್ವ್ ಆಗ್ತಿದೆ ನೀವೇ ನೋಡಿ. ಸೊ ಇವಾಗ ನಾನು ಇದನ್ನು ಆ ಒಂದು ವೈಟ್ ಟಿಶ್ಯೂ ಅಲ್ಲಿ ಪ್ರೆಸ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಯಾವುದೇ ಥರದ್ದು ಒಂದು ಲಿಕ್ವಿಡ್ ಇದಕ್ಕೆ ಅಂಟ್ಕೊಂಡಿಲ್ಲ. ಆ್ಯಂಡ್ ನಾವು ಇದನ್ನ ಈಸಿಯಾಗಿ ಡಿಸ್ಪೋಸ್ ಮಾಡ್ಬೋದು. Diaper back side disposal tape ಇರುತ್ತೆ, ಹಾಗಾಗಿ ನಾವು ಆರಾಮಾಗಿ ಇದನ್ನ ಟೇಪ್ ಮೂಲಕ ಸೀಲ್ ಮಾಡಿ ನಾವು ಡಿಸ್ಪೋಸ್ ಮಾಡ್ಬೋದು. ಆ್ಯಂಡ್ ಯಾವುದೇ ಥರ ಕನ್ಫ್ಯೂಷನ್ ಆಗಬಾರ್ದು ಅಂತ ಅವರೇ ಫ್ರಂಟ್ ಬ್ಯಾಕ್ ಅಂತ ಮೆನ್ಷನ್ ಮಾಡಿರ್ತಾರೆ. ಸೊ ಫ್ರೆಂಡ್ಸ್, ಪಾಪುಗಳ ಸ್ಕಿನ್ ಎಷ್ಟು ಸೆನ್ಸಿಟಿವ್ ಇರುತ್ತಂತ ನಿಮಗೆ ಗೊತ್ತು. ಯಾವುದ್ಯಾವುದೋ ಡೈಪರ್ಸ್ನ ಯೂಸ್ ಮಾಡಿ ನೀವು ರ್ಯಾಷಸ್ ಮಾಡ್ಕೊಳ್ಬೇಡಿ. ಈ ಒಂದು Luvlap ಅವರ ಸುಪ್ರೀಂ ಪ್ಯಾಂಟ್ಸ್ನ ಯೂಸ್ ಮಾಡಿ ನೀವೇ ನೋಡಿ. One of the safest diaper ಅಂತ ಹೇಳ್ಬೋದು. ಸೊ ಈ ಪ್ರಾಡಕ್ಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ. ಆ್ಯಂಡ್ ಫ್ರೆಂಡ್ಸ್, ಅವತ್ತಿನ ದಿನವೇ ಇನ್ನೊಂದು ಗಣಪತಿ ವಿಸರ್ಜನೆ ಇತ್ತು. ಇದು ನಮ್ಮ ಊರಲ್ಲಿ ರಂಗೇನಹಳ್ಳಿಲಿ ಏನಿದೆ ಎರಡು ಮೇನ್ ಆಗಿ ತುಂಬ ಸೆಲೆಬ್ರೇಟ್ ಮಾಡೋದು ಗಣಪತಿ ಕೂರಿಸಿದಾಗ. ಒಂದು ಆರೋಗ್ಯ ದೈವ ಗಣಪತಿ, ಇನ್ನೊಂದು ಕೆಳಗಡೆ ಒಂದು ಸಂಘದಿಂದ ಕೂರಿಸ್ತಾರೆ. ಸೊ ವಿನಾಯಕ ಗೆಳೆಯರ ಬಳಗ ಸಮಥಿಂಗ್ ಏನೋ ಹೆಸರಿದೆ, ನನಗೆ ಮರ್ತೋಗಿದೆ ಇವಾಗ, ತುಂಬ ವರ್ಷ ಆಯ್ತಲ್ಲ. ಅವಾಗೆಲ್ಲ ಈ ಗಣಪತಿ ಕೂರ್ಸೋದಂದರೆ ಆರ್ಕೆಸ್ಟ್ರಾ ಅದು ಇದು ಅಂತೆಲ್ಲ ಇರ್ತು. ಸ್ಕೂಲಲ್ಲಿದ್ದಾಗ ನಾವು ಹೋಗ್ತಾಯಿದ್ವಿ. ಸೊ ಯಾವಾಗ ಕಾಲೇಜ್ ಮೆಟ್ಲು ಹತ್ತಿದ್ವಿ ಎಲ್ಲದನ್ನು ಬಿಟ್ಬಿಟ್ವಿ. ಸೊ ಆ ಗಣಪತಿನೂ ಅಷ್ಟೇ ನೋಡ್ತಿರ್ಬೋದು ನೀವು, ಸ್ಟ್ಯಾಚ್ಯೂ ಎಲ್ಲ ಈ ಇಷ್ಟು ಅವರು ಗ್ರ್ಯಾಂಡಾಗಿ ವಿಸರ್ಜನೆ ಮಾಡಿದ್ರು.
ಡಿಶುಮ್ ಡಿಶುಮ್ ಡಿಶುಮ್. ಏಯ್, ತಾತ ಕೊಡ್ತೀಯಾ? ತಾತಗೆ ತಾತಗೆ ಡಿಶು ಮಾಡು. ತಾತಗೆ ತಾತಗೆ ಮಾಡು. ಮಾಡಲ್ಲ? ಹಾಂ, ನೋಡಿ ತಾತಗೆ ಅಲ್ಲಿ. ಹ್ಞೂ ಹ್ಞೂ ಹ್ಞೂ
ರೀ ರೀ.
ಅಲ್ಲಿ ನೋಡಿ. ಅಲ್ಲಿ ಇಲ್ಲಿ, ಅಲ್ಲಿ ಅಮ್ಮ ಅಮ್ಮ.
ಹಲೋ, ಹಾಯ್, ಫ್ಲಾಶ್ ಲೈಟ್ ಹಾಕ್ತೀನಿ.
ಹಾಂ, ಅಬ್ಬಬ್ಬ ಅಬ್ಬಬ್ಬ ಅಬ್ಬ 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 ಅಬ್ಬ. ಓಹೋ ಓಹೋ ಓಹೋ
ಹಾಂ ಹಾಂ, ಅಮ್ಮ, ಅಯ್ಯಪ್ಪ ಅಯ್ಯಪ್ಪ.
ಹೋಯ್. ಅಬ್ಬ.
ಅಯ್ಯಪ್ಪ.
ಸುಸ್ತಾಗ್ತಿತ್ತು, ಸುಸ್ತಾಗ್ತಿತ್ತು, ಸುಮ್ಮನೆ ಬೇಡ ಬೇಡ, ಸುಸ್ತಾಗ್ತಿದ್ದೆ, ಸುಸ್ತಾಗ್ತಿತ್ತು, ಬೇಡ ಮನೆ.
ಓಯ್ ಪಾಪು. ಬಬ್ಲು.
ಸುಸ್ತಾಯ್ತು.
ಚಪ್.
ಸುಸ್ತಾಗ್ತಿದ್ದೆ. ಅಬ್ಬ.
ಮತ್ತೆ ಹೆಂಗೆ?
ಮುಸ್ತಿ. ಸಾಕು ಸಾಕು ಸಾಕು.
ಸೊ ನೋಡಿದ್ರಲ್ಲ ನಮ್ಮ ಪುಟಾಣಿ ಎಷ್ಟು ಟೆರರ್ ಅಂತ ಅಂದ್ಬಿಟ್ಟು. ಆಂಟಿ ಬಂದಿದ್ದರು, ತುಂಬ ದಿನ ಆಯಿತು ಪಾಪು ನೋಡ್ದಲೆ ಅಂತ ನೋಡೋಕೆ ಬಂದಿದ್ದರು. ಸೊ ಒನ್ ಡೇ ಫುಲ್ ಇದ್ಬಿಟ್ಟು ನೆಕ್ಸ್ಟ್ ಡೇ ಬಸ್ಸಿಗೆ ಲೇಟ್ ಆಯಿತು ಅಂತ ಫುಲ್ಲು ಗಡಿಬಿಡಿಲಿ ಓಡ್ತಾ ಇದ್ದಾರೆ. ಸೊ ತುಂಬ ದಿನ ಆಗಿದೆ ಆಂಟಿ ಮನೆಗೆ ಹೋಗ್ದಲೆ. ಎಲ್ಲ ಆದಷ್ಟು ಬೇಗ ಭೇಟಿ ಕೊಡಬೇಕು.
ಓಡುವ ಓಡು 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 ಬಾ, ಓಡು ಬಾ, ಬಾ, ಬರ್ರಿ ಬರ್ರಿ
ಹ್ಞೂ ಹ್ಞೂ
ಪಾಪ, ಓಡ್ಬ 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 ಬಾ,
ಹ್ಞೂ ಹ್ಞೂ
ಓಡ್ ಬನ್ನಿ.
ಹ್ಞೂ. ಅಯ್ಯೋ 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 ಅಯ್ಯೋ,
ಬಾ, ಓಡ್ ಬಾ.
ಹಿಂಗೆ ಆಟ ಆಡ್ತೆ, ಹಿಂಗೆ ಇದು ಮಾಡಿ ಹೊಂಟೋಗ್ಬಿಟ್ರೆ ಅಪ್ಪ. ಹ್ಞೂ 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 ಹ್ಞೂ
ಅಲ್ಲೋಯ್ತಾ ತಾತ?
ಹ್ಞೂ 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 ಹ್ಞೂ. ಹೊಂಟೋಯ್ತಂತೆ, ನೋಡ್ತಾರೆ ನೋಡು.
ಹ್ಞೂ, ನೋಡ್ತಾ ನೋಡು ಬಂತ ಏನು ಅಂತ.
ಆಟ ಐತೆ ಅಂತ ಕುಣೀತು.
ಹಾಂ,
ಓಯ್ ಗಡ್ರೆ, ಓಡ್ ಬಾ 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 ಬಾ, ಓಡ್ ಬಾ ಓಡ್ ಬಾ, ಬರ್ರಿ.
ಹೋಗು.
ಏನೋ ನೋಡ್ತಂತ ನಮ್ಮ ಕಡೆ ಮೊಬೈಲ್
ಅವ್ವ.
ಹೆಂಗೆ ನೋಡ್ತಾನೆ ನೋಡು ಮೊಬೈಲ.
ಅಲ್ಲಿ ಮೊಬೈಲ್ ಹಿಡ್ಕೊಂಡು ಹೋದ್ರೆ ಗೊತ್ತಾಗೈತೆ ಅವ್ರಿಗೆ.
ಮುದ್ದು ಎಲ್ಲ ಮುದ್ದು ಹಾಕೋದು ಇಲ್ಲ, ಅಜ್ಜಿ ಮಲಗಿತ್ತೆ ಅಂತ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ. ಅಯ್ಯೋ. ಹ್ಞೂ, ನೋಡು. ಹ್ಞೂ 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 ಹ್ಞೂ.
ನೋಡು,
ನೋಡಲ್ಲಿ ಕರೆಕ್ಟ್ ನೀನು ನೋಡ್ತಾನೆ.
ಅಪ್ಪ, ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಅಜ್ಜಿ ಗಟ್ಟಿಯಾಗಿ ಹಿಡ್ಕೊಂಡಿಲ್ಲ ಅಂದ್ರೆ
ಮುಗ್ದೋಯ್ತು ನಿನ್ನ ಮೊಮ್ಮಗನ್ ತವ.
ಹಾಂ ನೋಡಲ್ಲಿ.
ಆ್ಯಕ್ಚುಲಿ ನಮ್ಮ ಪಾಪು ಇವಾಗ ನಮ್ಮ ಚೆನ್ನಮ್ಮಜ್ಜಿ ಅಮ್ಮ ಇದ್ದಾರಲ್ಲ, ಅವ್ರಿಗೆ ಮಾತ್ರ ಸಖತ್ತು ಕಂಪ್ನಿ ಕೊಡ್ತಿದ್ದಾನೆ. ಅವ್ರ ಕಿಟಕಿ ಹತ್ರ ಬಂದು ಅಯ್ಯ ಅಂದಿದ ತಕ್ಷಣವೇ ಫುಲ್ಲು ತಿರುಗಿ ನೋಡ್ತಾನೆ ಸುತ್ತ ಎಲ್ಲಿ ಅಂತ ಅಂದ್ಬಿಟ್ಟು. ಆಮೇಲೆ ಪಟ್ಟನೆ ಆ ವಿಂಡೋ ಹತ್ರ ನೋಡ್ತಾನೆ. ಅಷ್ಟು ಅಟ್ಯಾಚ್ ಆಗಿದ್ದಾನೆ ಇವಾಗ ಅಮ್ಮಂಗೆ. ಸೊ ಇದು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ತೋರಿಸ್ತೀನಿ ಅವ್ನು ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾನೆ ಅಂತ. ಹೀಗೆ ಅಮ್ಮಂಗೂ ಅಷ್ಟೇ ತುಂಬ ಟೈಮ್ ಪಾಸ್ ಆಗಿದೆ ಇವಾಗ. ಎಂತ ಇದ್ದಾರೆ, ಹೋದ್ಮೇಲೆ ಏನು ಮಾಡೋದು ಅಂತ ಇವಾಗ ಅವ್ರಿಗೆ ಬೇಜಾರು.
ಟೀ ಶರ್ಟ್ ನಿಹಾನ್ ನಿಂದು ಅಲ್ಲಡಲ್ಲಿ. ನಿಹಾನಿಗೆ ಹಿಂಗ ಆಟಾಡಕ್ ಸಿಗ್ಬೇಕು. ಅದು ಶಿಲ್ಪ ನಿನ್ನ ಮಲ್ಕೊಂಡಿರುತ್ತಾ, ಸಿಗಲ್ವಾ?
ಮುಖಕ್ಕೆ ಬರ್ತದೆ.
ಅದು
ನಾಳೆ ತಿಂತಾರ. ಏ, ನಾನೇನ್ ಮಟನ್ ಅಲ್ಲ ಅಣ್ಣ, ನಾನು ಒಂದು ಲಿಮಿಟ್ ನಿಂದು.
ಮಟನ್ ಅಲ್ಲ ಇನ್ನು.
ನೋಡಿ ಹೆಂಗ್ ಬಿಟ್ಬಿಡ್ತು.
ನೋಡ್ತಾ ನೋಡ್ತಾ ಮತ್ತೆ ನೋಡು, ತಿರುಗುತ್ತೆ ನೋಡು.
ಜಾನ್ ಮೇರೆ ಜಾನ್, ತೂ ಮೇರೆ ಜಾನ್,
ಫೋಟೋ ಕಣಕರ್ ಬಿಡ್ಲ ಅವ್ನ ಮಗೊಂದು ಮುಖ ಮುಖ ತೆಗಿಯಕ್ ಬಿಡ್ಲಾ?
ಫೋಟೋ ತೆಗಿತೀನಿ ಅಂದ್ರೆ
ನೋಡಿದ್ರೆ ಮುಖ ಅಡ್ಡ ಎಲ್ಲ
ಎಲ್ಲಿ?
ತೂ ಮೇರೆ ಜಾನ್, ತೂ ಮೇರೆ ಜಾನ್, ಮೇರೆ
ಮುಚ್ಕೊಂಡ್ಬಿಡ.
ನೋಡ್ತೈತೆ.
ಪ್ಯಾರೆ, ತೂ ಮೇರೆ ಜಾನ್.
ಇಲ್ಲ, ಅವ್ನ ಹುಡುಗಿ ಎಲ್ಲ ಬಿಡ ಹುಡುಗ.
ತಮ್ಮ ಅಂತ.
ಹುಡುಗಿ ಅಂತ ಹೇಳಿದ್ದೆ ಸಾಕು, ಹೇಳ್ತಾನೆ ಅವನು.
ಏಯ್, ತಮ್ಮ ಆಗ್ಬೇಕಣಲೇ.
ನಾನೀಗ ಏನಂತಿರೋದು?
ಮೊಜ್ಜು.
ಯಾಕಂದ್ರೆ ನಾವು ಬೇರೆಯವ್ರು ಬಂದ್ರೆ ಬೊಗಳುತ್ತೆ ಕಣೆ, ನಾವು ಬಂದ್ರೆ ಬೊಗಳಲ್ಲ
ಹ್ಞೂ ಕಣೆ, ನೋಡು ಹೆಂಗೆ ಅದು ಗೊತ್ತಾತ್. ನೀನು ಒಂದ್ ವರ್ಷ ಬಿಟ್ಕೊಂಡ್ ಬಾ, ಬೊಗಳಲ್ಲ.
ನೋಡು. ಆದ್ರೆ ಬೇರೆಯವ್ರು ಬರ್ಲಿ.
ನೀನ್ ಆರ್ಬೇಡ ನೀನು ಅಲ್ಲೇ ಇರು.
ಒಂದ್ಸರಿ ಗೆಬ್ರೆ ಬಿಟ್ಟಿತ್ ನನಗೆ ಆರಿ ಮೈ ಮೇಲೆ ಅದು.
ಏ ರಮೇಶಪ್ಪ ಸತ್ತ ಚಿಕ್ಕ ಮರಿ ಅಲ್ವಾ?
ಬಿಡ್ಲಿಲ್ಲ ಪಾಪ ಅದನ್ನ ಅವರು.
ಇಲ್ಲ, ಮೇಲೆ.
ಬಾರ ಬಾರ, ನೀನು ಪೂಜೆ ಮಾಡ್ಬಿಟ್ಟು ಹೋಗೋರು, ಟೈಮ್ ಆಗುತ್ತೆ, ಬಾರಪ್ಪ ನೀನು. ಎಲ್ಲ ಅವ್ನು ಬರ್ಲಿ ಬಿದ್ದ ಬಿಡವ ಚಂದಿ.
ಹಾಂ
ಹಾ.
ಕಡೆ ಬಸ್ಸಿನ ಸ್ವಲ್ಪ ಪೂಜೆ ಮಾಡಿ, ಪೂಜೆ ಮಾಡಿ ಹೋಗ್ಬರಪ್ಪ ನೀನು, ಟೈಮ್ ಆಗುತ್ತೆ.
ಸ್ವಾಮಿ, ಒಳ್ಳೇದು ಮಾಡಪ್ಪ ನಿಮಗೆ. ಹಾಂ,
ಇನ್ನೆಲ್ಲ ಎಳಿತಾ ಇದ್ದೀರಾ ಈಗಲೇ? ಹ್ಮ್ ಮಗನೇ, ಇದು ದಬ್ಬಾಕ್ಬಿಟ್ಟಿಯಲ್ಲ ಹಿಂಗೆ.
ಹಿಂಗೆ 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 ಬಿಡು ಮಗನೇ, ಹಿಂಗೆ ಮಲಗ್ಸು, ಹಿಂಗೆ ಮಲಗ್ಸು,
ಏ ಮಲಗ್ಸು, ಉಲ್ಟಾ ಮಲಗ್ಸು
ಏ ಸಾಕು, ಎತ್ಬಿಡಿ ಎತ್ಬಿಡಿ
ಹಿಂಗೆ
ಸಾಕು,
ಎತ್ಬಿಡಿ, ಸಾಕೆತ್ತ
ಮಲಗ್ಸು.
ಉಲ್ಟಾ ಮಲಗ್ಸೋದು ಬೇಡ.
ಸಾಕೆತ್ತ, ಅವನಿಗೊಂದು ಮಾಡ್ಸಿ.
ಸೊ ಫ್ರೆಂಡ್ಸ್, ಇದು ಮಹಾಲಯ ಹಬ್ಬದ ಒಂದು ಕ್ಲಿಪ್ಪಿಂಗು. ಸೊ ಈ ಸರಿ ಇಲ್ಲೇ ಇರೋದ್ರಿಂದ ನಮ್ಮ ಪುಟಾಣಿಗೆ ಫಸ್ಟ್ ಮಹಾಲಯ. ಎಲ್ಲ ಹಿರಿಯರಿಗೆ ಅವನು ಪೂಜೆ ಮಾಡ್ದ. ನಮ್ಮ ಪುಟ್ಟಪ್ಪ ಎಲ್ಲ ಬೀಳ್ಸಿದೆಲ್ಲ ನೀವು ನೋಡಿದ್ರಿ. ಈ ಸರಿ ಹಬ್ಬ ಎಲ್ಲದೂ ಚೆನ್ನಾಗಾಯಿತು. ಬಟ್ ಏನು ಮಿಸ್ಸಿಂಗ್ ಅಂದರೆ ಯಾರೂ ಇರಲಿಲ್ಲ. ಯಾಕಂದರೆ ಭದ್ರಾವತಿಯಲ್ಲಿ ಜಯತೆ, ನಮ್ಮ ಜಯತೆ ಮನೇಲೂ ಇದೆ ಇವಾಗಲೇ ಹಬ್ಬ ಮಾಡೋದು, ಎಡೆ ಇಡೋದು, ಹಂಗಾಗಿ ಅವರೂ ಬರಲಿಲ್ಲ. ಈ ಕಡೆ ಶಿಲ್ಪ ಬರೋ ಹಾಗಿಲ್ಲ. ಆಮೇಲೆ ಆಶಾ ಮನೇಲೂ ಹಬ್ಬ ಅಂತ ಅವಳು ಬರಲಿಲ್ಲ. ಹಾಗಾಗಿ ಎಲ್ಲ ಮಿಸ್ಸಿಂಗಾಗಿ ಬರೀ ನಾವು ನಾವೇ ಇದ್ದಿದ್ದು. ಸೊ ಹಾಗಾಗಿ ಸ್ವಲ್ಪ ಎಲ್ಲರನ್ನೂ ಮಿಸ್ ಮಾಡ್ಕೊಂಡ್ವಿ. ಮುಂಚೆ ಹಬ್ಬ ಅಂತ ಅಂದರೆ 20-25 ಜನ ನಾವು ಸೇರ್ತಾ ಇದ್ದಿದ್ದು. ಏನೋ ಒಂಥರ ಖುಷಿ.
ಬಟ್ ಇವಾಗ ಹೇಗಾಗಿದೆ ಅಂದರೆ, ಇವಾಗ ಎಲ್ಲರೂ ಮದುವೆ ಆಗಿ ಹೋದ್ವಿ, ಅಲ್ಲಿ ಮದುವೆ ಆಗಿ ಗಂಡನ ಮನೆಗಳಲ್ಲಿ ಹಬ್ಬ, ಹಾಗಾಗಿ ಇಲ್ಲಿಗೆ ಬರೋಕ್ಕಾಗಲ್ಲ. ಸೊ ಈ ಥರ ಎಲ್ಲ ಆಗ್ತಾಯಿದೆ. ನಾನು ಹೇಗೋ ಬಾಣಂತನ ಮಾಡ್ಕೊತಿರೋದ್ರಿಂದ ಈ ಸರಿ ಇಲ್ಲಿ ಮಾಡೋಂಗಾಯ್ತಿಲ್ಲ. ಅಂದರೆ ಲಾಸ್ಟ್ ಟೈಮೆಲ್ಲ ನಾನು ಮೂಡಿಗೆರೆಯಲ್ಲಿ ಹಬ್ಬ ಮಾಡಿದ್ದು. ನಾವು ಅಲ್ಲಿ ಹಿರಿಯರಿಗೆ ಧೂಪ ಹಾಕ್ತಾರೆ. ಲಾಸ್ಟ್ ಇಯರ್ ಇಷ್ಟರಲ್ಲಿ ನಾನು ಪ್ರೆಗ್ನೆಂಟ್ ಆಗಿದ್ದೆ. ಆವಾಗ ಇನ್ನೂ 6 ವೀಕೋ 7 ವೀಕೋ ಇತ್ತು ನನಗೆ. ಈ ವರ್ಷ ಆಲ್ರೆಡಿ ನಮ್ಮ ಕಂದಮ್ಮ ಇದೆ. ಸೊ ಟೈಮ್ ಎಷ್ಟು ಫಾಸ್ಟಾಗಿ ಹೋಗುತ್ತೆ ರಿಯಲಿ. ಒಂದೊಂದ್ಸರಿ ನೆನೆಸ್ಕೊಂಡ್ರೆ ಈಗ ನಿನ್ನೆ ಮೊನ್ನೆ ನಾನು ಪ್ರೆಗ್ನೆಂಟ್ ಆದೆ ಅಂತ ಅನಿಸುತ್ತೆ. ಆಲ್ರೆಡಿ 1 ಇಯರ್ ಆಯಿತು. ಸೊ ಇಲ್ಲಿ ರಮೇಶಪ್ಪ, ತಾತ ಮತ್ತು ಅವರಮ್ಮ, ಆ 3 ಜನಕ್ಕೆ ಎಡೆ ಇಡ್ತಾರೆ. ಸೊ ಇಲ್ಲಿ ಎಡೆ ಮುಗಿಸ್ಕೊಂಡು ಹೋದ್ಮೇಲೆ ಅಲ್ಲಿ ದೊಡ್ಡಪ್ಪಂಗೆ, ಅಂದರೆ ಮಂಜು ದೊಡ್ಡಪ್ಪಂಗೆ ಎಡೆ ಇಟ್ಟಿದ್ರು. ಸೊ ಅಲ್ಲೂ ಪೂಜೆ ಮಾಡಿಕೊಂಡೆ, ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ದರ್ಶು ಅಂತೂ ಫುಲ್ಲು ನನ್ನ ಮಗುನ ಆಟಾಡ್ಸೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದ. ಸೊ ಅಂದರೆ ಫಸ್ಟು ದೊಡ್ಡ ಮಾವ ಆಗಬೇಕಲ್ಲ, ಹಾಗಾಗಿ ಫುಲ್ಲು ಮಾವ ಜೊತೆ ನಮ್ಮ ಪುಟಾಣಿ ಚೆನ್ನಾಗಿ ಆಟ ಆಡ್ದ.
ಅಂತ ಮಗ. ಹಾ, ಅದನ್ನೇ ನೋಡಿ ಇವಾಗ ಈ ಕಡೆಗೆ ನೋಡ್ಲೇ ಬೇಡ.
ಲಾಸ್ಟ್ ಐತಲ್ಲ.
ಏನು ಸ್ವಾಮಿಗಳೇ, ಬನ್ನಿ ಸ್ವಾಮಿಗಳೇ.
ಇವಾಗ ಅಡ್ಬಿಡ್ಸಲ್ಲ.
ತಾಂಬಾರೆ.
ಮೇಲೆ.
ಬಾರ ಬಾರ, ನೀನು ಪೂಜೆ ಮಾಡ್ಬಿಟ್ಟು ಹೋಗ್ಬರೋ, ಟೈಮ್ ಆಗುತ್ತೆ, ಬಾರಪ್ಪ ನೀನು. ಎಲ್ಲ ಅವ್ನು ಬದಲು ಬಿದ್ದ ಬಿಡವ.
ಹಾಂ.
ಚಂಡಿ ಕಡೆ ಬಸ್ಸಿನ ಪೂಜೆ ಮಾಡು, ಪೂಜೆ ಮಾಡಿ ಹೋಗ್ಬರಪ್ಪ ನೀನು, ಟೈಮ್ ಆಗುತ್ತೆ.
ಹಾಂ,
ಸ್ವಾಮಿ ಒಳ್ಳೇದು ಮಾಡಪ್ಪ ನಿಮಗೆ. ಹಾಂ, ಬನ್ನಿ.
ಈಗ ನೋಡ್ತಾನೇನ?
ನೋಡ್ತಾ ಇದೆಯಾ ಕಂದ? ಅವನು ನೋಡ್ತಾ ಇದ್ದ.
ಹೇಳ ಈಗ.
ಸ್ವಾಮಿಗಳೇ, ಅದು ಸ್ವಾಮಿ.
ಸೊ ಫ್ರೆಂಡ್ಸ್, ಖುಷಿ ವಿಚಾರ ಅಂದರೆ ನಮ್ಮ ಬಬ್ಲು ಎಲ್ಲರ ಹತ್ರನೂ ಹೋಗ್ತಾನೆ, ಅಳಲ್ಲ. ಅದೊಂದು ನನಗೆ ತುಂಬ ರಿಲೀಫ್ ಅಂತಂದರೆ. ಸೊ ಪುಟ್ಟಪ್ಪನ ಹತ್ರನೂ ಅಷ್ಟು ತುಂಬ ಖುಷಿಯಾಗಿ ಹೋಗ್ತಾನೆ, ಸಖತ್ತಾಗಿ ಆಟ ಆಡ್ತಾನೆ ಪುಟ್ಟಪ್ಪನ ಹತ್ರ ಮತ್ತು ಚೆನ್ನಮ್ಮ ಹತ್ರ ಎಲ್ಲ. ಆ್ಯಂಡ್ ನಿಹಾನಿಗಂತೂ ಫುಲ್ಲು ನಮ್ಮನೇಲೇ ಇದ್ದ ನಿಹಾನು ಪಾಪು ಆಟ ಆಡಿಸ್ಕೊಂಡು ಅಷ್ಟು ಇಷ್ಟ ಆಗಿಬಿಟ್ಟೆ. ಯಾಕಂದರೆ ಎಲ್ಲ ಇವಾಗ ಹೆಣ್ಮಕ್ಳುಗಳೇ ಆಗಿರೋದ್ರಿಂದ ಇವನಿಗೆ ಇವಾಗ ನಮ್ಮ ಬಬ್ಲುನೇ ತಮ್ಮ ಅಂತ, ಹಾಗಾಗಿ ತಮ್ಮನ ಮೇಲೆ ಹೆವೀ ಲವ್ವಲ್ಲಿ ತಮ್ಮ ತಮ್ಮ ಅಂದ್ಕೊಂಡು ನಮ್ಮನೇಲೇ ಇದ್ದ, ನಮ್ಮನೇಲೇ ಜಾಸ್ತಿ ಪಾಪುನ ಆಟ ಆಡಿಸ್ತಿದ್ದ. ಪಾಪ 2 ದಿನ ಅಷ್ಟೇ ಇದ್ದಿದ್ದು. ಸೊ 2 ದಿನವೂ ಪಾಪು ಜೊತೆನೇ ಅವನು ಟೈಮ್ ಸ್ಪೆಂಡ್ ಮಾಡಿದ್ದು. ನಾವು ಎತ್ತಾಡಿಸಿದ್ದು ಮಗ ಈಗ ನನ್ನ ಮಗನ ಆಟ ಆಡಿಸ್ತಿದ್ದಾನೆ. ಏನೋ ಒಂಥರ ಖುಷಿ ಆಗೋದು ನೋಡೋಕ್ಕೆ.
Ding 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 ding. ಆ!
ಸೊ ಫ್ರೆಂಡ್ಸ್, ಇಷ್ಟು ಇವತ್ತಿನ ವ್ಲಾಗ್. ನಾನು ಹೇಳ್ದಂಗೆ ಇವತ್ತಿನ ವ್ಲಾಗ್ ಫುಲ್ಲು ನಮ್ಮ ಬಬ್ಲುದೆ ಅಂತ ಹೇಳ್ಬೋದು. ಇನ್ಮೇಲೆ ಆದಷ್ಟು ನಾನು ರೆಗ್ಯುಲರ್ ಆಗಿ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ಆ್ಯಂಡ್ ಬ್ಲೆಸ್ಸಿಂಗ್ಸ್ ಹೀಗೆ ನನ್ನ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.